Molakalmuru ತಾಲೂಕಿನ ಗಡಿ ಗ್ರಾಮವಾದ ಶ್ರೀ ಜಂಬಣ್ಣ ತಾತನ ರಥೋತ್ಸವ ಹಾಗೂ ಕುಡಿ ತುಂಬ ಕಾಯಕವನ್ನ ಸುಮಾರು ಇಪ್ಪತ್ತಾರು ವರ್ಷಗಳಿಂದ ತವರು ಮನೆಗಳಿಲ್ಲದ ಮಹಿಳೆಯರಿಗೆ ಉಡಿಯಕ್ಕಿ ತುಂಬುವ ಕಾರ್ಯವನ್ನ ಮಠದ ಪೂಜ್ಯನೀಯ ಶ್ರೀ ವೆಂಕಟೇಶ ತಾತನವರು ಪ್ರತಿ ವರ್ಷವೂ ನಡೆಸಿಕೊಡುತ್ತಿದ್ದಾರೆ. ಬಿಜೆಪಿ ತಾಲೂಕು ಮಂಡಲ ಅಧ್ಯಕ್ಷ ಶ್ರೀರಾಮರೆಡ್ಡಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹಿಂದೂ ಪರಂಪರೆಯಲ್ಲಿ ತಾಯಂದ್ರಿಗೆ ಉಡಿ ತುಂಬುವ ಕಾರ್ಯ ಬಹಳ ಶ್ರೇಷ್ಠವಾದದ್ದು. ಅಣ್ಣ ತಮ್ಮಂದಿರು ಇಲ್ಲದ ಹೆಣ್ಣು ಮಕ್ಕಳಿಗೆ ತವರು ಮನೆಯಾಗಿ ಶ್ರೀ ಜಂಬಣ್ಣ ತಾತ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾನೂರ ಹತ್ತು ತಾಯಂದ್ರಿಗೆ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿಸುತ್ತಿರುವುದು ಶ್ಲಾಘನೀಯ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಪೂಜ್ಯನೀಯ ಶ್ರೀ ವೆಂಕಟೇಶ ತಾತನವರು ಮಾತನಾಡಿ, ಸುಮಾರು ಇಪ್ಪತ್ತಾರು ವರ್ಷಗಳಿಂದ ಪ್ರಥಮವಾಗಿ ಐದು ಜನ ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವ ಕಾರ್ಯದಿಂದ ಪ್ರಾರಂಭವಾಗಿ ಈ ವರ್ಷಕ್ಕೆ ಒಟ್ಟು ನಾನೂರ ಹತ್ತು ಮಂದಿ ಸಹೋದರಿಯರಿಗೆ ಉಡಿ ತುಂಬುವ ಕಾರ್ಯ ನೆರವೇರಿಸಲು ಸಾಧ್ಯವಾಗಿದೆ. ಈ ಒಂದು ಕಾರ್ಯದ ಯಶಸ್ವಿಗೆ ನನ್ನ ಬೆನ್ನೆಲುಬಾಗಿ ನಿಂತು ನನ್ನ ಪ್ರತಿಯೊಂದು ಕಾರ್ಯದ ಯಶಸ್ವಿಗೆ ಅತಿ ಮುಖ್ಯವಾಗಿ ನನ್ನ ಶ್ರೀಮತಿಯಾದ ಅಂಬಿಕಾ ಅವರ ಸಹಕಾರ ಇಷ್ಟೆಲ್ಲ ಕಾರ್ಯಗಳು ಸುಗಮವಾಗಿ ಯಶಸ್ವಿಗೊಳಿಸಲು ಕಾರಣೀಕರ್ತರಾಗಿದ್ದಾರೆ. ಮುಂಬರುವ ವರ್ಷಗಳಲ್ಲಿ ಆರುನೂರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನ ನೆರವೇರಿಸಿಕೊಡುತ್ತೇನೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಎಚ್ ಮೂರ್ತಿ ಅವರು ಮಾತನಾಡಿ, ತಾಲೂಕಿನ ಕೀರ್ತಿಯನ್ನ ರಾಜ್ಯದ ಮೂಲೆ ಮೂಲೆಯಲ್ಲಿ ಗುರುತಿಸುವಂತಹ ಕಾರ್ಯವನ್ನ ಪೂಜ್ಯನೀಯ ಶ್ರೀ ವೆಂಕಟೇಶ ತಾತನವರ ಈ ಕಾರ್ಯಕ್ಕೆ ಅಭಿನಂದಿಸಿದರು. ಇನ್ನು ನಿರೂಪಣೆ ಹಾಗೂ ಗಾಯನವನ್ನ ತಮ್ಮೇನಹಳ್ಳಿ ಸಂಗೀತ ಶಿಕ್ಷಕರಾದ ಕೆಒ ಶಿವಣ್ಣನವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಮ್ಮೇನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಶಿವಕುಮಾರ್, ಶಿಕ್ಷಕ ಚಿದಾನಂದ ರೆಡ್ಡಿ, ಶ್ರೀಮತಿ ಅಂಬಿಕಾ, ಶಿಲ್ಪಾ, ರಾಘವೇಂದ್ರ ರೆಡ್ಡಿ, ಹನುಮರೆಡ್ಡಿ, ನಾಗರೆಡ್ಡಿ, ಬಸವರಾಜ ರೆಡ್ಡಿ, ಪುರುಷೋತ್ತಮ ರೆಡ್ಡಿ, ತಮ್ಮೇನಹಳ್ಳಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು, ನೆರೆಯ ರಾಜ್ಯದಿಂದ ಆಗಮಿಸಿದ್ದ ಸದ್ಭಕ್ತರು, ಊರಿನ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು.
ಆದ್ರೆ ಈಗ ನಾನ್ನೂರು ಜನ ಆಗಿದ್ದಾರೆ. ಆದ್ರೆ ಈಗ ಸ್ವಲ್ಪ ಹೊತ್ತಿನ ಮುಂದೆ ಒಬ್ಬ ಮಹಿಳೆ, ತಾತಯ್ಯ ನನಗೆ ಉಡಿಯಕ್ಕಿ ಇಲ್ಲ, ನನಗೆ ಉಡಿಯಕ್ಕಿ ಇಲ್ಲ ಅಂತ ಹತ್ಕಂತ ಬಂದ್ಲು. ಆದ್ರೂ ಈಗ ಆ ಹೆಣ್ಣು ಮಗಳಿಗೆ ಉಡಿಯಕ್ಕಿ ಹಾಕುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಯಾಕಂದ್ರೆ ತಾತಯ್ಯ ನನಗೆ ಐದು ವರ್ಷ ಆಯ್ತು ಉಡಿಯಕ್ಕೆ, ನನಗೆ ಉಡಿಯಕ್ಕಿ ಹಾಕಿಕೊಂಡು ಎಲ್ಲ ಅವ್ರ ದೀಪ ಚೆನ್ನಾಗಿ ಬೆಳಗಲಿ ಅಂತ, ಅವರ ಆರೋಗ್ಯ ಐಶ್ವರ್ಯ ಚೆನ್ನಾಗಿ ಇರ್ಲಿ ಅಂತ, ಸಂಪತ್ತು ಎಲ್ಲ ಐಶ್ವರ್ಯ ಚೆನ್ನಾಗಿರ್ಲಿ ಅಂತ ಆ ದೇವರಲ್ಲಿ ಜಂಬಣ್ಣ ತಾತನನ್ನ, ಆಂಜನೇಯ ಸ್ವಾಮಿಯನ್ನ, ಜಡಿಯಪ್ಪ ತಾತನನ್ನ ನಾನು ಕೋರುತ್ತೇನೆ. ಹೆಣ್ಣು ಮಕ್ಕಳು ಸುಖವಾಗಿರ್ಬೇಕು. ನಾವ್ ಹೇಳ್ತೀವಲ್ಲ, ಒಂದು ಅಣ್ಣನ ಮನೆಯಲ್ಲಿ, ತಮ್ಮನ ಮನೆಯಲ್ಲಿ ಯಾರೇ ಆಗಿ ಒಬ್ರು ಇಬ್ರು ಹೆಣ್ಮಕ್ಳು ಬಂದಿದ್ದಾರೆ ಅಂದ್ರೆ ನಾವಾಗ ಹಿಂದೂ ಮುಂದೆ ನೋಡ್ತೀವಿ. ಆದ್ರೆ ಇಂಥ ನಾನ್ನೂರು ಮಂದಿ ಉಡಿಯಕ್ಕಿಯನ್ನು ನಾವು ಈಗ ಹಾಕ್ತಾ ಇದ್ದೀವಿ ಅಂದ್ರೆ ನಾನು ಒಬ್ಬನೇ ಹಾಕ್ತಾ ಇಲ್ಲ. ಈಗ ಈ ಉಡಿಯಕ್ಕಿ ಕಾರ್ಯಕ್ರಮ ತಾಳ್ಮೆ, ಶಾಂತಿ, ನೆಮ್ಮದಿ ಇರಬೇಕು. ನೆಮ್ಮದಿ ಇದ್ರೇನೆ ಉಡಿಯಕ್ಕಿ ಕಾರ್ಯಕ್ರಮ. ಯಾಕಂದ್ರೆ ಇಷ್ಟೆಲ್ಲ ನಾನು ಇದೆಲ್ಲ ಮಾಡಿದ್ದೀನಿ ಅಂದ್ರೆ ನಮ್ಮ.
ಕಡಿಮೆ ತಿಂತಾನಂದ್ರೆ ನಾನು ಬೈದಿರೋ ಬೈಗಳು ಇನ್ನೂ ಒಂದು ಮನುಷ್ಯನಲ್ಲಿ ಇದೆ ಅಂತ ಅಂತೇಳಿ ಇಡು ಇಡು ಅಂತ ಹೇಳಿ ಹೇಳುವಂತ ಮನೆ ಬರುತ್ತೆ. ಜೊತೆಲೆ ಕೂತ್ಕೊಂಡಾಗ ಮುಕ್ಕುಗಳು ಮುಕ್ಕುಗಳು ನೋಡ್ತಾ ಇರ್ತವಲ್ಲ, ಆಗಲೇ ನಮ್ಮ ಆ ಕೋಪ ಅದಿರ್ತಕ್ಕಂಥದ್ದು ಎಲ್ಲವೂ ಹೊರಟೋಗುತ್ತೆ. ಕಣ್ಣು ಹನಿಯಾಗಿ ಹರಿದೋಗಿಬಿಡುತ್ತೆ ಅದನ್ನ. ಎಲ್ಲರಲ್ಲೂ ನಮ್ಮಲ್ಲಿ ಪ್ರೀತಿ ಉಳಿಯುತ್ತೆ. ಹಾಗಾಗಿ ದಯವಿಟ್ಟು ನೀವು ಈ ಕೆಲವು ಕುಟುಂಬಗಳ ಆ ಥರ ಇರಬಹುದು ಅಂತ ಭಾವಿಸಿದ್ದೀನಿ. ಇಲ್ಲದೇ ಇದ್ದರೆ ಇವತ್ತಿನಿಂದಲೇ ನಿಮ್ಮ ಮನೆಗಳಲ್ಲಿ ಈ ಪ್ರಯೋಗ ಮಾಡಿ, ಖಂಡಿತ ನಿಮ್ಮ ಎಲ್ಲರಲ್ಲೂ ಕೂಡ ಅದೆಂಥ ಪ್ರೀತಿ ಬಾಂಧವ್ಯ ಬೆಳೆಯುತ್ತೆ ಅಂತಕ್ಕಂಥದ್ದು ನೋಡಿ. ದಯವಿಟ್ಟು ಇದನ್ನ ನೀವೆಲ್ಲರೂ ಕೂಡ ಎಲ್ಲ ಕುಟುಂಬಗಳಲ್ಲೂ ನಮ್ಮ ಹಿಂದುತ್ವದ ಕುಟುಂಬಗಳು, ಒಂದು ಬಾಂಧವ್ಯದ ಕುಟುಂಬಗಳು ಎಲ್ಲವನ್ನು ಸಮಬಾಳ್ವೆ ಸಮಬಾಳುವ ಅಂತಕ್ಕಂಥದ್ದು ಒಂದು ಅರ್ಥ ಇದೆ. ಹಾಗಾಗಿ ಈ ರೀತಿಯ ಒಂದು ರೀತಿಯಲ್ಲಿ ನೀವೆಲ್ಲರೂ ಇರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೀನಿ. ಇನ್ನೂ ವಿಚಾರಗಳನ್ನು ಹೇಳ್ತಾ ಹೋದ್ರೆ ಈ ಕಾರ್ಯಕ್ರಮದ ಸಮಯ ತುಂಬಾ ಕಡಿಮೆ ಇದೆ. ನಿಮ್ಮೆಲ್ಲರೂ ಉಡಿತು ತುಂಬಬೇಕು ಮತ್ತು ರಥೋತ್ಸವ.